ಹಲೋ ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಮರಿ ಈ ಥರ ಉಚ್ಚಿಂದ ನೋಡ್ರಿ ಸ್ನೇಹಿತರೆ. ಈ ಥರ ಉಚ್ಚಿಂದ ಮರಿಗಳಿಗೆ ಯಾವ ಔಷಧಿ ಹಾಕಿಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಲಾಗೋದು ಸ್ನೇಹಿತರೆ ಇವತ್ತು. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ ಮರಿ ಉಚ್ಚಿಂದ ಸ್ನೇಹಿತರೆ, ಹಾಲು ಹಾಲು ಉಚ್ಚಿನದ ಈ ಥರ ಮಾಡಕ್ಕಂತಾವ. ಹಂಗಾಗಿ ಮೊನ್ನೆ ಪಿಪಿಆರ್ ಇಂಜೆಕ್ಷನ್ ಮಾಡಿದ್ವಿ. ಡಾಕ್ಟ್ರು ಒಂದು ಪುಡಿ ಬರೆದಿದ್ದಾರೆ, ಆ ಪುಡಿಯನ್ನು ಹಾಕ್ಬೇಕಂತ ಮಾಡಿದ್ವಿ ಸ್ನೇಹಿತರೆ ಇವತ್ತು. ನೋಡಿರಿ ಮರಿ ನೋಡಿರಿ ಸ್ನೇಹಿತರೆ, ಈ ಥರ ಏತಂದೈತೆ ನೋಡಿರಿ. ಈ ಥರ ಹಾಲು ಹಾಲು ಕುಡ್ದು ಹೆಚ್ಚಾಗಿ ಪಿಪಿಆರ್ ಆಮ್ರೈತಿ ಅಂತಂದು ಹೇಳಿ ಪಿಪಿಆರ್ ಇಂಜೆಕ್ಷನ್ ಮಾಡ್ಯಾರ ಡಾಕ್ಟ್ರು. ಪಿಪಿಆರ್ ಇಂಜೆಕ್ಷನ್ ಮಾಡಿ ಎಣ್ಣೆ ಬರೆದಿದ್ದಾರೆ. ಕುರಿಗಳಿಗೆ ಐಟೆಕ್ ಎಣ್ಣೆ ಬರ್ದಾರೆ, ಸಣ್ಣ ಮರಿಗೆ ಒಂದು ಪುಡಿ ಬರೆದಿದ್ದಾರೆ ಸ್ನೇಹಿತರೆ. ಆ ಪುಡಿ ಯಾವ ಥರ ಹಾಕೋದು ಅನ್ನೋದು ತೋರಿಸ್ತೀನಿ ನಿಮ್ಗೆ. ಪುಡಿ ಹೆಸ್ರು ಗೊತ್ತಿಲ್ಲ ಸ್ನೇಹಿತರೆ, ಅದು ಯಾವ ಕಂಪ್ನಿ ಅಪ್ಪ ಅಂದ್ರೆ ವೆರ್ಬ್ಯಾಕ್ ಕಂಪ್ನಿ ನೋಡಿ ಸ್ನೇಹಿತರೆ. ಅದು ತೋರಿಸ್ ನಿಮ್ಗೆ ಪುಡಿನ. ಇಲ್ಲಿ ಐತೆ ನೋಡಿ ಸ್ನೇಹಿತರೆ, ಇದು ಪುಡಿನ. ಅದನ್ನ ಯಾವ ಥರ ಮಿಕ್ಸ್ ಮಾಡ್ಬೇಕಂತಂದೇಳಿ ಡಾಕ್ಟ್ರ್ ಹೇಳ್ಯಾರ ನಮ್ಗೆ. ವಾಯ್ಸ್ ರೆಕಾರ್ಡ್ ಹಚ್ಚ ಡಾಕ್ಟ್ರ್ ಹೇಳಿದ್ದೆ ನೋಡಿರಿ. ಉಚ್ಚಿಗೆಂದ ಮರಿಗಳಿಗೆ ಯೂಸ್ ಮಾಡುವ ಪುಡಿ ಇದು, ಡಬ್ಬಿ ಇದು. ಇದು ಅದರ ಒಳಗೆ ಬಾಕ್ಸ್ ಇರ್ತದೆ ಸ್ನೇಹಿತರೆ, ಪುಡಿ ಐತಿ ಇದ್ರ ಒಳಗೆ. ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ ಪುಡಿನ ಯಾವ ಥರ ಐತೆ ಅಂತೇಳಿ ನೋಡ್ಬೋದು ನೀವು. ಒಂದು ನಮೂನಿ ಪೆನ್ಸಿಲ್ ಟ್ಯೂಬಿನ ಪುಡಿ ಇದ್ದಂಗೆ ಐತೆ ನೋಡ್ರಿ ಸ್ನೇಹಿತರೆ. ಇದು ನೋಡ್ರಿ ಒಳಗೆ ಐತೆ ನೋಡ್ರಿ, ಇಲ್ಲಿ ಕಾಣ್ತೈತಿ. ಇದಕ್ಕೆ ಯಾವ ಥರ ಮಿಕ್ಸ್ ಮಾಡ್ಬೇಕಪ್ಪ ಅನ್ನೋದು ಹೇಳ್ತೀನಿ ಸ್ನೇಹಿತರೆ. ನೋಡ್ರಿ ಇವು ಈ ಥರ ಒಂದು ನೀರಿನ ಟ್ಯೂಬ್ ಕೊಟ್ಟಿದ್ದಾರೆ ಸ್ನೇಹಿತರೆ. 15 15 ml ಇದಾವೆ ನೀರಿನ ಟ್ಯೂಬು. ಇದೊಂದು ನೀರಿನ ಟ್ಯೂಬು ನೋಡ್ರಿ ಸ್ನೇಹಿತರೆ, ಇದು 15 ml ಐತಿ. ಇವು ಎರಡನ್ನ ಹಾಕ್ತೇಪ್ಪ ಅಂದ್ರೆ 30 ml ಎಣ್ಣೆ ತಯಾರಾಗುತ್ತೆ ಸ್ನೇಹಿತರೆ ಮರಿಗೆ ಹಾಕಕ್ಕೆ.
ಹಲೋ,
ಹಾಂ ನಮಸ್ಕಾರ ಡಾಕ್ಟ್ರ್, ಕೇಳ್ತಾನ್ರಿ?
ಕೇಳ್ತಾಳ್ರಿ.
ಇದು ಮೊನ್ನೆ ಮರಿಗೆ ಎಣ್ಣೆ ಬದ್ರಲ್ರಿ ಪುಡಿ,
ಹಾ ಹಾ.
ಹೆಂಗೆ ಹಾಕ್ಬೇಕ್ರಿ ಅದನ್ನ?
ಅದ ಉಸಿಯನ ಬರಿಲ್ಲ.
ಹಾಂ ಉಚೇನಕ್ರಿ.
ಅದ ಹೆಂಗೈತೆ ಹೇಳ, ಪುಡಿ ನೀರ್ ಐತೆನ ಅದ?
ಹಾಂ ಎರಡು ನೀರಿನ ಟ್ಯೂಬ್ ಬಂದವ್ರಿ.
ನೀರಿನ ಟ್ಯೂಬ್ ಅದ ರಟ್ಟಿನ ಬಾಕ್ಸ್ ಅಲ್ಲ?
ಹಾಂ ರಟ್ಟಿನ ಬಾಕ್ಸ್ ರೀ. ಅದಕ್ಕೆ ಒಂದು ಆಕಳ ಐತಿ, ಆಕಳ ಎಮ್ಮೆ ಅದ ನೋಡ್ರಿ ಅದು ಚಿತ್ರ.
ಮಿಕ್ಸ್ ಮಾಡದ್ರ ಮಿಕ್ಸ್ ಮಾಡಿ 2 ml ಹಾಕ್ಬಿಡು.
ಹಾಂ 2 ml ಹಾಕಂದ್ರಿ?
ಹಾ 2 ml ಯಾವ ಮರಿ 2 ml ಹಾಕ್ಬಿಡು.
ಹಾಂ ಹಾಂ ಇದ ನೀರು ಹಾಕ್ಬೇಕನ್ರಿ ಮತ್ತೆ ಬದ್ಲಿ ಬರಕ್ ನೋಡ್ರಿ.
ನೀರ ಇಲ್ಲ, ಅದ ನೀರ್ ಇರ್ತಲ್ಲ ಅದ.
ಹಾಂ ಆಯ್ತು ಅದಾವ್ರಿ ಆ ಟ್ಯೂಬ್.
ಅದ ಆ ನೀರ್ ಅದ್ರ ಕಲ್ಸಿದ್ರೆ 30 ml ಆಗುತ್ತದ.
ಹಾಂ ಹಾಂ ಹಾಂ
ಆ 30 ml ಆತಂದ್ರ ಅದು ಯಾವ ಮರಿ ಉಚ್ಕೊಂಡವ ಉಚ್ಕೊಳಕ್ ಒಂದ್ 2-3 ದಿವಸ ಹಾಕ್ಬಿಡು ಮೇಲೆ ಮೇಲೆ.
ಉಚ್ಕೊಳಕ ಬದ್ಲಿ ಬ್ಯಾಡನ್ರಿ?
ಹಾ ಉಚ್ಕೊಂಡ ಉಚ್ಕಂದ್ರ ಹಾಕಿಲ್ಲ, ಉಚ್ಕೊಂಡವನ?
ಹಾಂ ಉಚ್ಕೊಂಡವ್ರಿ ಮರಿ ಒಂದು.
ಆ ಉಚ್ಕೊಂಡ ಹಾಕ್ಬಿಡು, ಕಂಟ್ರೋಲ್ ಆಗುತ್ತೆ.
ಹ್ಞೂ ಸರಿ ಸರಿ.
ಹಾ.
ಯಾವ್ದು ಟಾನಿಕ್ ಹಾಕ್ಲಿ ಈ ಥರ ಮಿಕ್ಸ್ ಮಾಡ್ಬೇಕು. ಈ ಎಣ್ಣೆನ ಎಲ್ಲಿ ತಂದೀವಪ್ಪ ಅಂದ್ರೆ ಸ್ನೇಹಿತರೆ, ಕನಕಗಿರಿ ಭುವನೇಶ್ವರ ಮೆಡಿಕಲ್ಲಾಗ ತಂದೀವಿ, ಗಂಗೋತಿ ರೋಡಿಗೆ ಐತಿ ಸ್ನೇಹಿತರೆ. ನಿಮ್ಗೆ ಏನಾದ್ರು ಕುರಿಗಾಗಲಿ ಮರಿಗಾಗಲಿ ಆಡಿಗಾಗಲಿ ಔಷಧಿ ಬೇಕಂದ್ರೆ ಯೋಗ್ಯ ದರದಲ್ಲಿ ಸಿಗ್ತಾವೆ. ಬೇಕಂದ್ರೆ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿರಿ, ಆರ್ಡ್ರನ್ನ ಐತಿ ಕಳಿಸಿ ಕೊಡ್ತಾರೆ ಸ್ನೇಹಿತರೆ. ಈ ಎಣ್ಣೆ ಹಾಕ್ಯಂದ ಸ್ನೇಹಿತರೆ ಒಂದು ಅಡಿ ಕಂಟ್ರೋಲ್ ಆಗುತ್ತೆ ಉಚ್ಕೊಳೋದು ಅಂತ ಹೇಳ್ಯಾರ ಡಾಕ್ಟ್ರ್. ಕಮ್ಮಿ ಆತಂದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ ಮರಿನ. ನೋಡೋಣ ಈಗ ಎಣ್ಣೆ ಹಾಕೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ತೋರಿಸ್ತೀನಿ ನಿಮ್ಗೆ. ಈಗ ಮರಿಗೆ ಎಮರ್ಜೆನ್ಸಿ ಐತಿಲ್ಲ ಉಚ್ಚಿನ ಕಾರಣಕ್ಕೆ ಹಾಕ್ಬೇಕು ಸ್ನೇಹಿತರೆ.
ಬನ್ರಿ ಹಾಕೋಣ, ಮರಿಗೆ ಹಾಕೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರಿಗೆ. 2 ml ಅಂದರೆ ಎಷ್ಟು ಏರ್ಸಿಬೇಕು ನೋಡ್ರಿ, ಏರ್ಸಿನ ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, 2 ml ಏರ್ಸಿಂದು ಮರಿಗೆ ಹಾಕೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಮರಿಗೆ ಹಾಕೋಣ ಈಗ. ಒಂದು ಎರಡು ಮರಿ ಉಚ್ಕೊಂಡವ, ಉಚ್ಕೊಂಡ್ ಮರಿಗೆ ಅಷ್ಟು ಹಾಕ್ರ ಅಂತ ಹೇಳ್ಯಾರ ಡಾಕ್ಟ್ರ್, ಅವಕ್ಕಷ್ಟ ಹಾಕೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಮರಿ ಯಾವ ಥರ ಉಚ್ಕೊಂಡೈತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಯಾವ ನಮೂನೆ ಉಚ್ಕೊಂಡೈತಿ. ಇದಕ್ಕೊಂದು 2 ml ಆಗ್ತದೆ ನೋಡಿರಿ ಸ್ನೇಹಿತರೆ. ಈಗ ನೋಡಿರಿ, ಇದಕ್ಕೊಂದು 2 ml ಹಾಕ್ತಿದ್ದೀವಿ. 2 ml ಹಾಕ್ಬೇಕಂತ ಹೇಳ್ಯಾರ ಸ್ನೇಹಿತರೆ. ಅದು ಮರಿಗೆ ಹೆಚ್ಚು ಹಾಕಿದ್ರೆ ಮತ್ತೆ ಇದು ತ್ರಾಸ ಆಕೈತಿ ಮರಿಗಳಿಗೆ ಅಂತಂದೇಳಿ. ನೋಡಿರಿ ಸ್ನೇಹಿತರೆ, ಇದೊಂದು ಮರಿ ಉಚ್ಕೊಂಡೈತಿ, ನೋಡ್ಬೋದು ನೀವು. ಇದು ಹಾಕ್ತಪ್ಪ ಅಂದ್ರೆ ಒಂದೇ ದಿನದ ಆರಾಮಾಗತ್ತೆ ಅಂತ ಹೇಳ್ಯಾರ ಡಾಕ್ಟ್ರ್. ಆರಾಮ್ ಮರಿ ಆರಾಮ ಆತಂದ್ರೆ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡ್ರಿ, ಇದಕ್ಕೊಂದು ಹಾಕಿದ್ವಿ, ಭಾಳ ಉಚ್ಕೊಂಡೈತಿ ಸ್ನೇಹಿತರೆ ಆ ಮರಿ. ಹಂಗಾಗಿ ಅದಕ್ಕೊಂದು ಹಾಕಿದ್ವಿ. ಇನ್ನೂ ಒಂದು ಉಚ್ಕೊಂಡೈತಿ, ಅದನ್ನ ಹುಡುಕಾಡ್ಕೊಂತೀವಿ. ಸಿಕ್ತಿ ನೋಡಿ ಸ್ನೇಹಿತರೆ. ನೋಡ್ಬೋದು ನೀವು, ಇದು ನಂಗೆ ಉಚ್ಕೊಂಡೈತಿ. ಹಂಗಾಗಿ ಇದಕ್ಕೆ ಒಂದು 2 ml ಹಾಕೋಣ ಸ್ನೇಹಿತರೆ. ಪಿಪಿಆರ್ ಬಂದೈತೆ ಅಂತ ಸ್ನೇಹಿತರೆ, ಹಂಗಾಗಿ ಡಾಕ್ಟ್ರ್ ಇಂಜೆಕ್ಷನ್ ಮಾಡಿ ಎಣ್ಣೆ ಬರ್ಕೊಟ್ಟಿದ್ದಾರೆ, ಅದಕ್ಕೆ ಇದನ್ನ ಹಾಕ್ಕೊಂತೀವಿ ನೋಡ್ರಿ ಸ್ನೇಹಿತರೆ. ನಿಮ್ಮ ಕುರಿಗೆ ಯಾವ ಪಿಪಿಆರ್ ಆಗಲಿ, ಹುಚ್ಚನದಾಗಲಿ, ಕೆಮ್ಮದಾಗಲಿ ಇತ್ತಂದ್ರೆ ಈ ಪುಡಿನ ಹಾಕ್ಬೋದು ನೋಡಿ ಸ್ನೇಹಿತರೆ. ಭಾರಿ ಕೆಲಸ ಮಾಡ್ತಂತ ಹೇಳ್ಯಾರ ಡಾಕ್ಟ್ರ್. ನಮ್ಮ ಕುರಿ ಹಾಕಿ ನೋಡ್ತೀನಿ ಸ್ನೇಹಿತರೆ, ಆರಾಮ ಆತಂದ್ರೆ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ನೀವು ಯೂಸ್ ಮಾಡಂತೀರಿ ಸ್ನೇಹಿತರೆ. ನೋಡಿರಿ, ನಮ್ಮ ಕುರಿ ಎಲ್ಲ ಸ್ವಾರಿಗೆ ಬಿಟ್ಟಾವ ಸ್ನೇಹಿತರೆ. ಈಗ ಮಳೆ ಏಕತಿ ಅಂದಕ್ಕೆ ನೀರು ಕುಡಿಯವಲ್ಲ ಕುರಿ. ಮೊನ್ನೆ ಪಿಪಿಆರ್ ಇಂಜೆಕ್ಷನ್ ಮಾಡ್ರೆ ಹೈಟೆಕ್ ಎಣ್ಣೆ ಬರ್ದಾರ, ಅದನ್ನ ಹಾಕ್ಬೇಕು ಸ್ನೇಹಿತರೆ. ಹಾಕಕ್ಕೂ ಮಳೆ ವರ್ಪ್ ಆಗವಲ್ದು, ಹಂಗಾಗಿ ಏಕ ಮಳೆ ಜಿಟಿ ಜಿಟಿ ಐತಿ ಅಂದಕ್ಕೆ ಕುರಿ ಎಲ್ಲ ಬೇಸ್ ಮೇಲಾರ್ದಕ್ಕೆ ಸ್ನೇಹಿತರೆ, ಹಳ್ಳ್ಯಾಗವಲ್ ಕುರಿ, ಹಂಗಾಗಿ ಡಾಕಿಸ್ತು ಬಿಡ ನೋಡ್ರಿ ಸ್ನೇಹಿತರೆ. ಹೈಟೆಕ್ ಎಣ್ಣೆ ಭಾರಿ ಕೆಲಸ ಮಾಡ್ತ ಸ್ನೇಹಿತರೆ. ಅದನ್ನ ಹಾಕಿಂದ ಕುರಿ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಇದಕ್ಕೊಂದು 2 ml ಹಾಕ್ತಿದ್ದೀವಿ ನೋಡ್ರಿ ಸ್ನೇಹಿತರೆ, ನೋಡ್ಬೋದು ನೀವು. ಕುರಿ ಏನಿಲ್ಲ ಸ್ನೇಹಿತರೆ, ಎಲ್ಲ ಸ್ವಾರಿಗೆ ಬಿಟ್ಟ. ಮೊನ್ನೆ ಫಸ್ಟ್ನಾಗ ಹೆಂಗದ್ದು, ಈಗ ಎಣ್ಣೆ ಸೂಜಿ ಇಂಜೆಕ್ಷನ್ ಏನು ಮಾಡಿಲ್ಲ, ಹಂಗಾಗಿ ಕುರಿ ಸ್ವರ್ಗೆ ಸ್ನೇಹಿತರೆ. ಹೊಳ್ಳಿ ಸಿಟ್ಯಾಕ ತಯಾರು ಮಾಡ್ಬೇಕು ಕುರಿನ. ನೋಡ್ರಿ, ಅದಕ್ಕೊಂದು 2 ml ಹಾಕ್ತಿದ್ದೀವಿ. ನೋಡ್ರಿ, ನಿಮ್ಮ ಕುರಿ ಯಾವ ಥರ ಅದಾವ ಅನ್ನೋದು ಕಮೆಂಟ್ ಮಾಡಿರಿ. ನಮ್ಮ ಕುರಿ ಅಂತ ಹಿಂಗಾಗಿ ಸ್ನೇಹಿತರೆ, ಮಳೆ ಎತ್ಕೊಂಡು ಏಕ ನೀರು ಕುಡ್ಲಾರ್ದಕ್ಕೆ. ನೋಡಿದ್ರಲ್ಲ ಸ್ನೇಹಿತರೆ, ಮರಿಗೆ ಎಣ್ಣೆ ಹಾಕೋದು. ನಾಳೆ ಆರಾಮಾಗಿ ಮರಿನ ತೋರಿಸ್ತೀನಿ ನಿಮ್ಗೆ. ಹೈಟೆಕ್ ಎಣ್ಣೆ ಹಾಕ್ಬೇಕು, ಅವಾಗ ವಿಡಿಯೋ ಮಾಡೋದ್ನಾಗ ತೋರಿಸ್ತೀನಿ ಸ್ನೇಹಿತರೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.